ತೊಕ್ಕೊಟ್ಟು ಶ್ರೀ ಸಾಯಿ ಪರಿವಾರ್ ಟ್ರಸ್ಟ್ ಮುತಾಲಿಕೆಡು ಚೆಂಬುಗುಡ್ಡೆ ಹಿಂದೂ ರುದ್ರಭೂಮಿ ವಟಾರದ ಸುತ್ತಮುತ್ತ ಪರಿಸರಡು ಶ್ರಮದಾನನ ಐತಾರ ನಡಪಾಯಿರು. ನರಮಾನಿ ಸಿರಿವಂತೆ ಆಂಡಲ ಬಡವೆ ಆಂಡಲ ಕಡೇತ ಜಾಗೆ ರುದ್ರಭೂಮಿಯೇ. ಒಂದು ದೇವಭೂಮಿ. ಇಂದತ ಸ್ವಚ್ಛತೆ ಬೇಲೆ ಪವಿತ್ರ ಬೇಲೆ ಪನ್ಪುನ ನೇಟೆಡು ಚೆಂಬುಗುಡ್ಡೆ ಹಿಂದೂ ರುದ್ರಭೂಮಿದ ವಟಾರಡು ತೊಕ್ಕೊಟ್ಟುದ ಶ್ರೀ ಸಾಯಿ ಪರಿವಾರ್ ಟ್ರಸ್ಟ್ ಸೇವಕರು ಐತಾರ ಕಂಡೆದ್ದು ಸ್ವಚ್ಛತೆ ಬೇಲೆಯನ್ನು ಶುರು ಮಲ್ತೇರು.
ಈ ಬಗೆಟು ಪೊಲಬುನು ಕೊರ್ನ ಸಾಯಿ ಪರಿವಾರ್ ಟ್ರಸ್ಟ್ ಪ್ರವೀಣ್ ಎಸ್ ಕುಂಪಲ, ಸಾಯಿ ಪರಿವಾರ್ ಟ್ರಸ್ಟ್ ಮೂಲಕ ಪ್ರತಿ ತಿಂಗೊಲ್ಲ ಈ ಒಂಜಿ ರುದ್ರಭೂಮಿಡ್ ಸ್ವಚ್ಛತೆ ದೀವೊಡು ಪಂಡೆದು ರುದ್ರಭೂಮಿದ ಅಧ್ಯಕ್ಷರು ಚಂದ್ರಹಾಸ್ ಉಲ್ಲಾಲ್ ಬೊಕ್ಕ ಕಾರ್ಯದರ್ಶಿ ಸಂತೋಷ್ ಕುಮಾರ್ ನಕ್ಲೆನ ಒಂಜಿ ಕಳಕಳಿ ಇತ್ತಂಡು. ಸಾಯಿ ಪರಿವಾರ್ ಟ್ರಸ್ಟ್ ಸೇವಕರು ಕಾಂಡೆ ಆಚಾರ ಗಂಟೆಗೆ ಲಕ್ಕದು ಸ್ವಚ್ಛತೆ ಬೇಲೆನು ಮನಪೂರ್ವಕವಾದ ಮಲ್ತದೇರು. ಇಂಚಿತ್ತಿ ಬೇಲೆದ ಮುಖೇನ ಸಾಯಿ ಪರಿವಾರ್ ಟ್ರಸ್ಟ್ ಮುಲ್ಪ ಮಾತ್ರ ಅತ್ತಂದೆ ಬೇತೆ ಬೇತೆ ಕಡೆಟ್ಲ ಸ್ವಚ್ಛತೆದ ಬೇಲೆಗೆ ಆದ್ಯತೆ ಕೊರ್ಪುಂಡು. ಸೇವಾ ಕಾರ್ಯದೊಟ್ಟಿಗೆ ಸ್ವಚ್ಛತೆಗ್ಲ ಆದ್ಯತೆ ಕೊರೊಂದುಂಡು ಪಂಡದು ತೆರಿಪಾಯರು.
ಇನಿ ನಮ್ಮ ತೊಕ್ಕೊಡ್ದ ಸಾಯಿ ಪರಿವಾರ ಟ್ರಸ್ಟ್ ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಪಯಣಂಚಿನ ಸಂಸ್ಥೆ ಸಾಯಿ ಪರಿವಾರ ಟ್ರಸ್ಟ್ ಇನಿ ನಮ್ಮ ಮಾತೇರ್ನಲ ಒಂಜಿ ಅಕೇರಿದ ಜಾಗೆ ಪಂಡವು ರುದ್ರಭೂಮಿಗೆ. ಅಂಚನೆ ಹತ್ರ ನಮ್ಮ ಏತು ಜೀವನಡ್ ಕೆಲಸ ಕಾರ್ಯ ಮಂತನಲ್ಲ ಆತನ ಸಂಪತ್ತು ಐಶ್ವರ್ಯ ಬೋರ್ ಎತ್ತನಲ್ಲ ಅಕೇರಿಗೆ ಸ ಬತ್ತು ಸೇರ್ನಿ ಒಂಜಿ ರುದ್ರಭೂಮಿಗೆ ಪಂಡ ಶವ ಸಂಸ್ಕಾರದ ಜಾಗೆಗೆ ಅಂತಿಮ ಜಾಗೆ ನಮ್ಮ. ಅಂಚನೆ ಹತ್ರ ಇನಿ ತೊಕ್ ಈ ಬಾಗಡ್ ಬಾರಿ ಪಿರಾಕದ ಒಂಜಿ ರುದ್ರಭೂಮಿ ಇತ್ತನ ಹಿಂದೂ ರುದ್ರಭೂಮಿ ಇತ್ತನ ಅವು ಚೆಂಬುಗುಡ್ಡೆ ಉಪ್ಪುನಂಚಿನ ಚೆಂಬುಗುಡ್ಡದ ಹಿಂದೂ ರುದ್ರಭೂಮಿ. ಈ ಒಂಜಿ ಹಿಂದೂ ರುದ್ರಭೂಮಿಡ್ ಕರಿನ ಮಸ್ತ್ ದಿನದ ಚಲ ಈ ಒಂಜಿ ಸ್ವಚ್ಛತೆದ ಕಾರ್ಯನ ಎಂಕಲ ಮಸ್ತ್ ತಿಂಗಳು ಪಿರಾಕ ದುಂಬು ಎಂಕಲು ಸ್ವಚ್ಛತೆದ ಕಾರ್ಯನ ಸಾಯಿ ಪರಿವಾರ ಟ್ರಸ್ಟ್ದ ಮೂಲಕ ಮಲ್ದದ. ಇಂಚಿತಿ ಇನ್ನಿತ ದಿನಲ ತೊಕ್ಕೊಡು ಸಾಯಿ ಪರಿವಾರ ಟ್ರಸ್ಟ್ದ ಮೂಲಕ ಈ ರುದ್ರಭೂಮಿದ ಆವರಣನ ಪೂರ್ಣ ಪೂರ್ಣ ರೀತಿಯ ಸ್ವಚ್ಛ ಮಲ್ಪುನಂಚಿನ ಕೆಲಸದ ದಿನ ತಾನಿ ಇನ್ನು ಮಾತೆಲ್ಲ ಸೇರುಂದ ಐತಾರ ದಿನ. ಏನಿತ್ತು ಬೊಕ್ಕ ಎಂಕಲ ಒಂಜಿ ಎಂಕಲ ಈ ಒಂಜಿ ರುದ್ರಭೂಮಿದ ಒಂಜಿ ಮೇ ಅಧ್ಯಕ್ಷರಾನಂಚಿನ ಚಂದ್ರ ಸುಳ್ಳಾಲ್ರು ಅಂಚನೆ ಕಾರ್ಯದರ್ಶಿ ಆನಂಚಿನ ಸಂತೋಷ್ ಕುಮಾರ್ ನಕ್ಲ ಒಂಜಿ ಒಂಜಿ ಅಕಲ ಕಳಕಲಿತ್ತಂಡು ಈ ಸಾಯಿ ಪರಿವಾರ ಟ್ರಸ್ಟ್ದ ಮೂಲಕ ಪ್ರತಿ ತಿಂಗೊಲ್ಲ ಪ್ರತಿ ತಿಂಗೊಲ್ಲ ಈ ಒಂಜಿ ರುದ್ರಭೂಮಿನ ಸ್ವಚ್ಛತೆ ಒಟ್ಟು ದಯಪಂಡ ಒಂಜಿ ಇಲ್ಲಲು ಮರಣ ಅದು ಒಂಜಿ ಆ ಒಂಜಿ ದೇಹದ ಅಂತಿಮ ಸಂಸ್ಕಾರಕ್ಕೆ ಈ ಪರಿಸರಕ್ಕೆ ಬಂದಾಗ ದುಃಖಡೆ ಬರ್ಪುನಿ. ಆ ಸಂದರ್ಭ ನಮ್ಮ ಪರಿಸರಲ ಸ್ವಚ್ಛತೆ ಇಜ್ಜಿಂಡ ಒಂಜಿ ದುಃಖದೊಟ್ಟೆ ಕೂಡ ಒಂಜಿ ನಮಕ್ ನೆಗೆಟಿವ್ ಆದ ತಿಕ್ಕು. ಅಂಚನೆ ಈ ಒಂಜಿ ಪರಿಸರ ಸ್ವಚ್ಛ ಇತ್ತಂಡ ನಮ್ಮ ರುದ್ರಭೂಮಿ ಸ್ವಚ್ಛತೆ ಇತ್ತಂಡ ಒಂಜಿ ಪಾಸಿಟಿವ್ ಎನರ್ಜಿ ಆದಲ ತಿಕ್ಕುನು. ಆ ನೆಲೆಟ್ ಈ ಒಂಜಿ ರುದ್ರಭೂಮಿ ಏಪಲ ಕ್ಲೀನ್ ಆದ ಕ್ಲೀನ್ ರುದ್ರಭೂಮಿ ಆದ ದೀಪುನಂಚಿನ ಕೆಲಸಲ ಎಂಕಲ ಒಂಜಿ ಸಾಯಿ ಪರಿವಾರ ಟ್ರಸ್ಟ್ದ ಮೂಲಕ ಮಲ್ಪೋಡು ಪನ್ಪುನಂಚಿನ ಸಂಕಲ್ಪದ ನೆಲೆಟ್ ಎಂಕಲ ಸಾಯಿ ಪರಿವಾರ ಟ್ರಸ್ಟ್ದ ಮಾತ ಜವನೇರ್ ನಕಲ ಒಂಜಿ ಸೇರಿಗೇಡು ಇನ್ನು ಸ್ವಚ್ಛತೆ ಕಾರ್ಯ ಸರಿ ಸುಮಾರು ಕಾಂಡೆ ಐತಾರದ ಕಾಂಡೆ ಬಾಕಿದಕ್ಕಲು ಲಕ್ಕು ನಂಜಿನ ಟೈಮ್ ಮತ್ತು ಅದ ಎಂಕಲ ಸಾಯಿ ಪರಿವಾರ ಟ್ರಸ್ಟ್ ಒಂಜಿ ಸೇವಕರ್ನಕಲು ಕಾಂಡೆ ಆಜರ ಗಂಟೆಗೆ ಲಾಕದು ಬತ್ತದ ಮೂಲು ಸ್ವಚ್ಛತೆ ಕಾರ್ಯಡ್ ತನ್ನಕಲ ಮನಪೂರ್ವಕವಾದ ಮಲ್ದದೇರು. ಇಂಚಿತ್ತಿ ಕಾರ್ಯದ ಮೂಲಕ ಈ ಪರಿಸರಡು ಸಾ ನಮ್ಮ ಸಾಯಿ ಪರಿವಾರ ಟ್ರಸ್ಟ್ ದುಂಬುಗುಲ ಈ ಒಂಜಿ ಮೂಲೊಂದು ತಂದೆ ಬೆತೆ ಬೆತೆ ಕಡೆಟ್ಲ ದೇವಸ್ಥಾನ ಅದು ಅತಂಡ ಬೆತೆ ಬೆತೆ ಕಾರ್ಯ ಕಡೆಟ್ಲ ಸ್ವಚ್ಛತೆದ ಕಾರ್ಯಕ್ಕೆ ಆದ್ಯತೆ ಕೊರ್ಪುನು. ಸೇವಾ ಕಾರ್ಯದ ಒಂಜಿ ಸೇವಾ ಕಾರ್ಯಕ್ಕೆ ಪ್ರಥಮತ ಆದ್ಯತೆ ಕೊರಲ ಐತೊಟ್ಟು ಸ್ವಚ್ಛತೆದ ಕಾರ್ಯಕ್ರಮಗಳ ಸಾಯಿ ಪರಿವಾರ ಟ್ರಸ್ಟ್ ಏಪಲ ತನ್ನ ಕೆಲಸವನ್ನು ಮಲ್ತೊಂದುಂಡು. ಈ ನೆಲೆಟ್ ಇನ್ನಿತ ಇಂಜಿ ದಿನತ್ರಲ ಎಂಗ್ಲ ಸಾಯಿ ಪರಿವಾರದ ಮಾತ ತಂಡಲ ಇಕ್ಕ ಯಾರನ್ನೆಲ್ಲ ಪುದರ್ ಪನ್ಪುಜಿ ಮಾತರ ತಂಡ ಐತೊಟ್ಟು ನಮ್ಮ ಹಿಂದೂ ರುದ್ರಭೂಮಿ ನಿರ್ವಹಣಾ ಸಮಿತಿದ ಕಾರ್ಯದರ್ಶಿ ಸಂತೋಷ್ ಕುಮಾರ್ಲ ಉಪಸ್ಥಿತರಿರ್ತಾರೆ. ಕಾಂಡೇರ್ದ ಎಂಕ್ಲೊಟ್ಟಿಗೆ ಉಪಸ್ಥಿತರಿರ್ತಾರೆ. ಇಂಚಿತ್ತಿ ಕಾರ್ಯಕ್ರಮಡು ನನಾತ ಎಂಕ್ಲು ಜೋಡಣೆ ಮಲ್ತೊಂದು ಇಂಥ ಈ ಒಂಜಿ ಸ್ವಚ್ಛತೆದ ಕಾರ್ಯನ ಪೂರ್ಣ ರೀತಿಡ್ ಹಿಂಜಿ ಹಿಂದೂ ರುದ್ರಭೂಮಿ ಮಲ್ತದ. ಅಂಚನೆ ಹತ್ರ ದುಂಬುಗಲ ಈ ನಮ್ಮ ಹಿಂದೂ ರುದ್ರಭೂಮಿಡ್ ಪ್ರತಿ ತಿಂಗೊಲ್ಲ ಪ್ರತಿ ತಿಂಗೊಲ್ಲ ಪ್ರತಿ ಐತಾರ ಪ್ರತಿ ಪ್ರಥಮ ಐತಾರದಾನಿ ಈ ಒಂಜಿ ಸ್ವಚ್ಛತೆ ಮಲ್ಪುನಂಚಿನ ಕಾರ್ಯಗ್ ಐತ ಅತ್ತಂಡ ಬೇತೆ ಬೇತೆ ಈ ಸ ರುದ್ರಭೂಮಿ ನಡಪುನಂಚಿನ ಮಾತ ಅಭಿವೃದ್ಧಿ ಕಾರ್ಯಗಳ ಎಂಕ್ಲು ಸಾಯಿ ಪರಿವಾರ ಟ್ರಸ್ಟ್ ಏಪಲ ಉಂಡು ಪನ್ಪುನಂಚಿನ ನೆಲೆಟ್ ಇಂಥ ಈ ಒಂಜಿ ಕಾರ್ಯಕ್ರಮವನ್ನು ಅಟ್ಟಣೆ ಮಲ್ತದ.
ಚೆಂಬುಗುಡ್ಡೆ ರುದ್ರಭೂಮಿದ ನಿರ್ವಹಣಾ ಸಮಿತಿ ಉಪಾಧ್ಯಕ್ಷರು ಸಂತೋಷ್ ಪಾತೆರೊಂದು ಸಾಯಿ ಪರಿವಾರ ಟ್ರಸ್ಟ್ಗೆ ರಾಜ್ಯೋತ್ಸವ ಪ್ರಶಸ್ತಿ ತಿಕ್ಕಿನಿ ದಾಯಿ ಪಂದು ನಮಕ್ ಕಣ್ಣೆದುರು ತೋಜೊಂದುಂಡು. ಮಾತೆರ್ನಲ ಅಂತಿಮ ಯಾತ್ರೆದ ಜಾಗೆಯನ್ನ ಹಿಂದೂ ರುದ್ರಭೂಮಿದ ಪರಿಸರ ಈ ತೊಂಜಿ ಪೊರ್ಲುಡೆ ತುಯ್ಯರೆ ತಿಕ್ಕೆರೆ ಕಾರಣ ಸಾಯಿ ಪರಿವಾರ ಟ್ರಸ್ಟ್ ಪಂಡದು ಟ್ರಸ್ಟ್ದ ಸದಸ್ಯರಿಗೆ ಸೊಲ್ಮೆ ಸಂದಾಯರು.
ಸಾಯಿ ಪರಿವಾರ ಟ್ರಸ್ಟ್ಗೆ ದಾಯಿಗ್ ರಾಜ್ಯೋತ್ಸವ ಪ್ರಶಸ್ತಿ ತಿಕ್ಕದನ್ನು ಪಂದು ಇತ್ತ ನಮ್ಮ ಕಣ್ಣೆದುರಿಗೆ ತೋಜೊಂದುಂಡು. ನಮ್ಮ ದಾಲ ಡಿಮಾಂಡ್ ದೀವಂದನೆ ನಮ್ಮ ದಾಲ ಅಕ್ಲಿನ ಲೆಪ್ಪಂದನೆ ಅಕುಲು ಪ್ರತಿ ತಿಂಗೊಲ್ಲ ಎಂಕಲ್ಡ ಬತ್ತದ ಕೇನೊಂದು ಪೇರು ದಾದ ಬೇಲೆಂಡು ಪನ್ಲೆ ದಾದ ಬೇಲೆಂಡು ಪನ್ಲೆ ಎಂಕ್ಲೆ ಬಾರಿ ಒಂಜಿ ಖುಷಿದ ವಿಷಯ. ಪೂರೆರ್ನ ಅಂತಿಮ ಯಾತ್ರೆದ ಜಾಗೆ ಆಯಿನ ಈ ಹಿಂದೂ ರುದ್ರಭೂಮಿದ ಈ ಪರಿಸರನು ಈತೊಂಜಿ ಪೊರ್ಲುಡು ನಮ್ಮ ತೂವೇರ ತಿಕ್ಕೊಡುಂದಾಂಡ ಐಕ್ ಮೇನ್ ಕಾರಣ ನಮ್ಮ ಸಾಯಿ ಪರಿವಾರ ಟ್ರಸ್ಟ್. ಆಯ್ತಾ ಸರ್ವ ಸದಸ್ಯರಿಗೆಲ್ಲ ಯಾನು ನಮ್ಮ ಊರು ಊರುದ ಬಕ್ಕ ಸ್ಮಶಾನದ ಸಮಿತಿದ ಪರವಾದ ಎನ್ನ ತುಂಬು ಹೃದಯದ ಧನ್ಯವಾದನೆ ಯಾನ್ ಅಕ್ಲೆ ಕೊರ್ಪಾನು. ಅಕ್ಲೆಗ್ ಆ ದೈವ ದೇವರು ನನಾತ್ ಶಕ್ತಿ ಕೊರ್ದು ನನಾತ್ ಊರು ಗೆಡ್ಡೆ ಅಪನಂಚಿಂತ ಮಸ್ತ್ ಬೇಲೆಲ್ಲ ಅಕಲ್ಡ ಆವಡು ಪಂದಿಯಾನು ನಟ್ಟೊಂದು ಆ ಸಾಯಿ ಪರಿವಾರ ಟ್ರಸ್ಟ್ ಸರ್ವ ಸದಸ್ಯರಿಗೆಲ್ಲ ನನೋರ ಯಾನು ಉಡಲು ದಿಂಜಿನ ಆ ಧನ್ಯವಾದಗಳನ್ನು ಕೊರಂದುಲ್ಲ ಯಾನು. ಹಿಂದೂ ರುದ್ರಭೂಮಿ ನಿರ್ವಹಣಾ ಸಮಿತಿದ ಪರವಾದ ಬಕ್ಕ ಊರುದ ಸರ್ವ ಸದಸ್ಯ ಸರ್ವ ಸಮಿತಿ ಸಮಿತಿ ಸದಸ್ಯರನ ಪರವಾದಲ ಊರುದ ಪತ್ತು ಜನಕಲ ಪರವಾದರೆ ಯಾನ್ ಅಕ್ಲೆಗ್ ಆ ದೈವ ದೇವರ ನಟ್ಟೊಂದು ಅಕ್ಲೆ ನನಾತ್ ಆಯುರಾರೋಗ್ಯ ಆಯುಷ್ಯ ಕೊರ್ದು ಈ ಸೇವೆ ಮನ್ಪುನಂಚಿಂತ ಕಾರ್ಯ ನನಾತ್ ದುಂಬುಗು ಪೋದು ಇಡೀ ದೇಶಕ್ಕೆ ಅಕ್ಲ ಪುದರ್ ಪರ್ಸ್ ಪಸರಿಸಡ್ ಪಂದಿಯಾನು ಕೇನೊಂದು.
ಹಿಂದೂ ರುದ್ರಭೂಮಿದ ನಿರ್ವಹಣಾ ಸಮಿತಿ ಅಧ್ಯಕ್ಷರು ಚಂದ್ರಹಾಸ ಉಲ್ಲಾಲ್, ಕಾರ್ಯದರ್ಶಿ ಸಂತೋಷ್ ಕುಮಾರ್, ಸಾಯಿ ಪರಿವಾರದ ಶ್ರಮದಾನ ಸಂಚಾಲಕರು ಶವಿತ್ ಉಚ್ಚಿಲ್, ಸೇವಕರು ಪುರುಷೋತ್ತಮ ಕಲ್ಲಾಪು, ಶೈಲೇಶ್ ಸೇವಂತಿಗುತ್ತು, ಕುಶಾಲ್ ರಾಜ್ ತೊಕ್ಕೊಟ್ಟು, ಹಿತೇಶ್ ಉಲ್ಲಾಲಬೈಲ್, ಪ್ರೀತಂ ಶೆಟ್ಟಿ ಮಾಡೂರು, ನಾರಾಯಣ ಬಿ, ಪ್ರವೀಣ್ ಸುವರ್ಣ ಜಪ್ಪಿನಮೊಗರು, ತಾರನಾಥ ತೊಕ್ಕೊಟ್ಟು, ಅಶೋಕ್ ಉಚ್ಚಿಲ್, ಪ್ರಜ್ವಲ್ ಕುತ್ತಾರ್, ಶೇಖರ್ ಗಾಂಧಿನಗರ, ನೀಕ್ಷಿತ್ ಅಂಚನ್ ಕಾಪಿಕಾಡು, ಸೂರ್ಯ ಕುಂಪಲ, ಪ್ರವೀಣ್ ಕೊಲ್ಯ, ಶಿವರಾಮ ಗಟ್ಟಿ, ವಿನೋದ್ ಕಾಪಿಕಾಡ್ ಶ್ರಮದಾನಡು ಪಾಲ್ಪಡೆದಿದ್ದರು.